ಇವತ್ತು ನೀಲಾವತಿ ರಕ್ಷಕ್ ಅವ್ರದ್ದು 11ನೇ ವರ್ಷದ ಮದುವೆ ವಾರ್ಷಿಕೋತ್ಸವ. ನೀಲಾವತಿ ರಕ್ಷಕರೇ, ಮದುವೆ ವಾರ್ಷಿಕೋತ್ಸವದ ಆರ್ಥಿಕ ಶುಭಾಶಯಗಳು ನಿಮಗೆ. ಆ ದೇವರು ನಿಮ್ಮ ಕುಟುಂಬಕ್ಕೆ ಸಕಲ ಸೌಭಾಗ್ಯಗಳನ್ನು ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ನಿಮ್ಮ ಸಂಸಾರ ಹೀಗೆ ಸದಾಕಾಲ ನಗುನಗ್ತಾ ಇರಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀಲಾವತಿ ರಕ್ಷಕ್, happy anniversary. Leelavathi Rakshak ಅವರೇ, 11ನೇ ವರ್ಷದ ಮದುವೆ ವಾರ್ಷಿಕೋತ್ಸವದ ಆರ್ಥಿಕ ಶುಭಾಶಯಗಳು ನಿಮಗೆ. ನಾಸೀರ್, ನಾಸೀರ್! ಅಯ್ಯೋ, ನನ್ನ ತಲೆಗಿಷ್ಟು ಇವತ್ತು ನಾಸೀರ್ ರಜಾ ಹಾಕಿದಾರಲ್ವಾ? ನಾಸೀರ್ ನಾಸೀರ್ ಅಂತ ಕದ್ದು ಕದ್ದು ಅಭ್ಯಾಸ ಆಗೋಗ್ಬಿಟ್ಟಿದೆ. ಯಾರು? ಬನ್ನಿ ಒಳಗಡೆ. ಯಾವೂರಮ್ಮ ನಿಮ್ಮದು? ನಮ್ದಾ ಬಿಟ್ಟು ಬಂದೂರು. ಬಿಟ್ಟು ಬಂದೂರಾ? ಅದೆಲ್ಲೈತೆ? ನಿನ್ನ ತಲೆ ಮೇಲೆ. ಏನಮ್ಮ ಅಖಿಲಾಂಡೇಶ್ವರಿ, ಜಾಸ್ತಿ ಆಯ್ತು ನಿಮ್ಮದು. ಏನು ಸಮಾಚಾರ ಸ್ಟೇಷನ್ವರೆಗೂ ಬಂದಿದ್ದು? ನಿನ್ನ ಮೇಲೆ ಕಂಪ್ಲೇಂಟ್ ಕೊಡಕ್ಕೆ. ನನ್ನ ಮೇಲೆ ಏನಂತ? ಇಷ್ಟು ದಿನ ಆಯ್ತು, ಇನ್ನೂ ಮದುವೆ ಆಗಿಲ್ಲ ಅಂತ. ಮದ್ವೆನೂ ಬೇಡ, ಏನು ಬೇಡ. ಏನು ವಿಷಯ ಬಂದಿರೋದು? ಸಂಜು, ಬಾಮ್ಮ. ಇದ್ಯಾರು? ನನ್ನ ಮಗಳು. ನಾನು? ಏ, ಸುಮ್ಮನೆ ಇರೇ, ಯಾಕೆ ತಲೆ ತಿಂತ ಇದೆಯಾ? ಹಾ, ಇದರಲ್ಲಿ ಈ ಸ್ಟೋರಿಯಲ್ಲಿ ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ. ಅಯ್ಯೋ, ಸುಮ್ಮನೆ ತರಲೆ ಮಾಡ್ತಾಳೆ. ಆಯ್ತು ಸರಿ, ನೀನು ಎಲ್ಲಿದ್ರು ನನ್ನ ಮುದ್ದು ಮಗಳೇ ಅಲ್ಲ. ಏ ಬಜಾರಿ, ಸುಮ್ಮನೆ, ಅದಕ್ಕೆ ಕೋಪ ಮಾಡ್ಕೊಂತೀಯಾ? ನಾನೇನು ಕೋಪ ಮಾಡ್ಕೊಂಡಿಲ್ಲ, ಬೇಜಾರು ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದೇ ಬೇಜಾರಾಕಿ ಅಂತ. ನಾನು ಬಬ್ಲು ಇಬ್ರು ಬಂದ್ರಿ, ಒಂದು ಪಾತ್ರ ಕ್ರಿಯೇಟ್ ಮಾಡ್ಕೊಂಡು, ಯಾರೂ ಸಪೋರ್ಟ್ ಮಾಡಲಿಲ್ಲ, ಅದಕ್ಕೆ ವಾಪಸ್ ಬಂದ್ಬಿಟ್ರು. ಅದಕ್ಕೆ ಬೇಜಾರು. ನಿನಗೆ ಇದೇ ಪಾತ್ರನೇ ಸರಿ ಆಯ್ತಾ? ಸುಮ್ಮನೆ ಬೇಜಾರು ಮಾಡ್ಕೊಂಬೇಡ. ಸರಿ, ಈಗ ಬಂದಿರೋ ವಿಷಯ, ಇಲ್ಲಿ ನಿಂತಿದ್ದಾಳಲ್ಲ ಹುಡುಗಿ ಸಂಜನಾ ಅಂತ. ಓಕೆ, ಏನಾಗಬೇಕು ನನ್ನ ಕಡೆಯಿಂದ? ಹಾಸ್ಪಿಟ್ಲಲ್ಲಿ ಇವ್ರ ಮಗು ಕಳ್ತನ ಆಗಿದೆ. ವಾಟ್? ಏನು ಹೇಳ್ತಾ ಇದ್ದೀರಾ ಅಖಿಲಮ್ಮ? ಮಗು ಕಳ್ತನ ಆಯ್ತಾ? ಹೌದು, ಮಗು ಕಳ್ತನ ಆಗಿದೆ. ಎಷ್ಟು ದಿನ ಆಯ್ತು ಮಗು ಕಳ್ತನ ಆಗಿ? ಮೇಡಮ್, 5-6 ತಿಂಗಳಾಯ್ತು ಮೇಡಮ್. 5-6 ತಿಂಗಳಾಯ್ತಾ? ಮತ್ತೆ ಇವಾಗ ಬಂದಿದ್ರಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕೆ, ಇಷ್ಟು ದಿವಸದಿಂದ ಏನು ಮಾಡ್ತಾ ಇದ್ರಿ? ಹಾ, ಅಲ್ಲಮ್ಮ, ಮಗು ಕಳ್ತನಾಗಿ 5-6 ತಿಂಗಳಾಯ್ತು ಅಂತ ಹೇಳ್ತಾ ಇದೀಯಾ, ಇವಾಗ ಬಂದಿದ್ಯಲ್ಲಮ್ಮ ಕಂಪ್ಲೇಂಟ್ ಕೊಡಕ್ಕೆ? ಹಾ, ಅದೆಷ್ಟು ನೆಗ್ಲೆಕ್ಟ್ ನಿನಗೆ? ಹಾಸ್ಪಿಟಲಲ್ಲಿ ಡೆಲಿವರಿ ಆಗಿದೆ. ಇವರೇನೋ ವಾಶ್ರೂಮ್ಗೆ ಹೋಗಿದ್ದಾರೆ, ಎದ್ದು ಇವ್ರು ಬಂದು ನೋಡೋಷ್ಟರಲ್ಲಿ ಮಗು ಇಲ್ಲ. ಡಾಕ್ಟ್ರ್ ಕೇಳ್ದೇನಮ್ಮ, ಅಲ್ಲಿ CC camera ಎಲ್ಲ ಚೆಕ್ ಮಾಡ್ಬೇಕಾಗಿತ್ತಾನೆ? ಡಾಕ್ಟ್ರು ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ ಮೇಡಮ್. ಇವತ್ತು ಬಾ, ನಾಳೆ ಬಾ, ಹುಡ್ಕೊಡ್ತೀವಿ ಅಂತ ಹೇಳ್ಬಿಟ್ರು ಮೇಡಮ್. ಆಮೇಲೆ ಲಾಸ್ಟಲ್ಲಿ ಇವಾಗ 4-5 ತಿಂಗಳಾಗೋಯ್ತು, ಮಗು ಮುಖ ಚೇಂಜ್ ಆಗಿರುತ್ತೆ, ಆಗಲ್ಲ ಹೋಗಮ್ಮ ಅಂತ ಹೇಳ್ಬಿಟ್ರು. ಆವಾಗೆ ಬಂದು ಕಂಪ್ಲೇಂಟ್ ಕೊಡ್ಬೇಕಾಗಿತ್ತಲ್ಲ ನನಗೆ. ಅವಾಗ ನನಗಂತ ಯಾರೂ ಇರಲಿಲ್ಲ ಮೇಡಮ್. ಇವಾಗ ಅಖಿಲಮ್ಮ ಇದ್ದಾರೆ. ಅಲ್ಲಮ್ಮ, ನಿನ್ ಗಂಡ ಏನಮ್ಮ ಮಾಡ್ತಾ ಇದ್ದಾನೆ? ಹಾಂ, ಎಲ್ಲಿ ಅವನು ಗಂಡ? ಬಂದಿಲ್ಲ ಮೇಡಮ್, ಮನೆಯಲ್ಲಿದ್ದಾನೆ. ಅಲ್ಲ, ಇಷ್ಟು ದಿವಸ ಆಗಿದೆ, ಇವಾಗ ಬಂದು ಕಂಪ್ಲೇಂಟ್ ಕೊಡ್ತಾ ಇದೆಯಲ್ಲಮ್ಮ, ಹಾಂ, ಅಷ್ಟು ಮಾತ್ರ ಗೊತ್ತಾಗಲ್ವಾ? ಡಾಕ್ಟ್ರಿಗೆ ಹೇಳ್ಬೇಕಾಗಿತ್ತಾನೆ CC camera check ಮಾಡಿ ಅಂತ. ಅವ್ರು ನನ್ನ ಮಾತೇ ಕಿವಿಗೆ ಹಾಕ್ಕೊಂತ ಇರ್ಲಿಲ್ಲ ಮೇಡಮ್, ಏನು ಹೇಳಿದ್ರು ಕೇಳ್ತಾ ಇರ್ಲಿಲ್ಲ. ಸುಮ್ಮನೆ ಜೋರ್ ಜೋರಾಗಿ ಮಾತಾಡ್ತಾ ಇದ್ರು, ಅದಕ್ಕೆ ನಾನು ಭಯಪಟ್ಟು ಸುಮ್ಮನೆ ಆಗ್ಬಿಟ್ಟೆ. ಎಷ್ಟು ನೆಗ್ಲೆಕ್ಟ್ ಮಾಡ್ತೀರಮ್ಮ? ಹಾಂ, ಎಷ್ಟು ನೆಗ್ಲೆಕ್ಟ್ ಮಾಡ್ತೀರಾ? ಅಥವಾ ಬೇಕು ಅಂತ ಹಾಸ್ಪಿಟಲಲ್ಲಿ ನೀನೇ ಬಿಟ್ಟಿಟ್ಟು ಬಂದ್ಬಿಟ್ಟಾ? ನಿಜವಾಗ್ಲೂ ಇಲ್ಲ ಮೇಡಮ್, ಇಲ್ಲ.
ಸರಿನಮ್ಮ, ಆಯಿತು. ಫೋಟೋ ಏನಾದರೂ ಇದೆಯಾ ನಿಮ್ಮ ಹತ್ರ? ಇಲ್ಲ ಮೇಡಮ್, ಇಲ್ಲ. ಸರಿ, ನೀವು ನೋಡ್ರಿ. ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಇಲ್ಲ ಮೇಡಮ್. ಅಲ್ಲಿ PC ಇದ್ದಾರೆ, ಅವ್ರ ಹತ್ರ ಕಂಪ್ಲೇಂಟ್ ಬರ್ಸ್ಬಿಟ್ಟು ಹೋಗಿ. ಮೇಡಮ್, ಹುಡ್ಕೊಡ್ತೀರಲ್ಲ ಮಗುನ? ಅಲ್ಲಮ್ಮ, 5-6 ತಿಂಗಳಾಗಿದೆ ಅಂತ ಹೇಳ್ತಾ ಇದ್ದಾರೆ ಅವರು. ಆದಷ್ಟು ಟ್ರೈ ಮಾಡ್ತೀನಿ ನಾನು. ಯಾಕಂತಂದ್ರೆ ಮಗು ಕಳ್ದೋಗಿದ ತಕ್ಷಣ ಬಂದು ಕಂಪ್ಲೇಂಟ್ ಕೊಟ್ಟಿದ್ರೆ ಏನೋ ಒಂದು ವ್ಯವಸ್ಥೆ ಮಾಡ್ಬೋದಾಗಿತ್ತು. ಇವಾಗ CC camera check ಮಾಡೋಕ್ಕೂ ಕಷ್ಟ ಆಗುತ್ತೆ ನನಗೆ. ಏನೋ ನೆನ್ನೆ ಮೊನ್ನೆನೋ ಆಗಿದ್ರೆ ಏನೋ ಅನ್ಬೋದು. ಎಷ್ಟೊಂದು ಫುಟೇಜಸ್ ಇರುತ್ತೆ, ಅದನ್ನೆಲ್ಲ ತೆಗಿಸ್ಬೇಕಲ್ವಾ, ನಮಗೂ ರಿಸ್ಕ್ ಆಗುತ್ತೆ. ಸಿಕ್ಕರೆ ಖಂಡಿತ ನಾನು ನಿಮ್ಮ ಮಗು ನಿಮ್ಗೆ ಕೊಡ್ತೀನಮ್ಮ. ನಾನು 100% ಕೊಡೋಕ್ಕಾಗಲ್ಲ ಮೇಡಮ್. ನಿಮ್ಮ ಕೈ ಮುಗಿತೀನಿ ಮೇಡಮ್, ನನ್ನ ಮಗುನ ಹುಡ್ಕೊಡಿ. ಅಲ್ಲಮ್ಮ, ಬೇಜವಾಬ್ದಾರಿ ಮಾಡಿಬಿಟ್ಟು ಇವಾಗ ನೀವು ಹುಡ್ಕೊಳ್ಳಿ ಅಂತಂದ್ರೆ ನಾನು ಎಲ್ಲಿಂದಮ್ಮ ಹುಡ್ಕೊಡ್ಲಿ? ನಾನು ಹೇಳ್ದೆ ತಾನೆ 50% ಅದನ್ನು ಕಷ್ಟನೇ ಅನ್ಕೊಳ್ಳಿ. ಯಾಕಂತಂದ್ರೆ 5-6 ತಿಂಗಳಾಗೋಗುತ್ತೆ. CC camera ದಿನ ವರ್ಕ್ ಮಾಡ್ತಾ ಇರುತ್ತೆ, ಅದರಲ್ಲಿ ಎಷ್ಟೊಂದು ಫುಟೇಜಸ್ ತೆಗಿಬೇಕು, ಅದೇನು ಇರುತ್ತೋ ಅಥವಾ ಹೊರಟೋಗಿರುತ್ತೋ ಯಾರಿಗೆ ಗೊತ್ತು. ಏನಾದರೂ ಅದರಲ್ಲಿ ಡಿಲೀಟ್ ಆಗಿದ್ರೆ ಅದಕ್ಕೆ ನಾನು ಜವಾಬ್ದಾರಲ್ಲ. ಹೋಗ್ತೀನಿ, ಹಾಸ್ಪಿಟಲಲ್ಲಿ ಕೇಳ್ತೀನಿ, ನೋಡೋಣ ಏನಾಗುತ್ತೋ ಅಂತ. ಸರಿ ಮೇಡಮ್, ಆಯಿತು, ಕಂಪ್ಲೇಂಟ್ ಕೊಟ್ಟು ಹೋಗ್ತೀವಿ ನಾವು. ಸರಿನಮ್ಮ, ನನ್ನ ಪ್ರಯತ್ನ ನಾನು ಮಾಡ್ತೀನಿ. ಏನೋ ಆದಷ್ಟು ಒಂದು ಸ್ವಲ್ಪ ಪ್ರಯತ್ನ ಮಾಡಿ ಮೇಡಮ್. ಸರಿ, ನೀವು ನೋಡಿ. ಓಕೆ, ಟ್ರೈ ಮಾಡ್ತೀನಿ ನೋಡೋಣ. ಅಯ್ಯೋ, ತೊಡೆ ಮೇಲೆ ಇದ್ಲು, ಅವಾಗ ಎಲ್ಕೋಗ್ಬಿಟ್ಟವಳೆ. ಬೋಲಾದಳೆ ಇವಳು. ಯಾಕೆ ಯಾಕೆ ಅಳ್ತಾ ಇರೋದು? ದಬ್ಕೊಂಡು ದಬ್ಕೊಂಡು ಕೋತ್ಮರಿನ ದಬ್ಕೊಂಡಂಗೆ ಒಂದು ಕೂತ್ಕೊಂಡಂಗಿಲ್ಲ, ಹಾ ಸುಮ್ಮನೆ ಹಂಗೆ ತಿಗ್ಲಿಕ್ಕಂಗಿಲ್ಲ, ಏನೂ ಇಲ್ಲ. ಮಲ್ಕೊಂಡಿರೋದು ಇಲ್ಲ ಅವಳ ಮೇಲೆ ಕೂತ್ಕೊಂಡಿರೋದು, ಇಷ್ಟೇ ಆಗೋಯ್ತು. ಯಾರ ಹತ್ರ ಸೇರಲ್ಲ ಇವಳು. ಅತ್ತೆ ಅತ್ತೆ, ಏನ ಬಾರ, ಏನ ಇಷ್ಟು ದೂರ ಬಂದ್ಬಿಟ್ಟಿದ್ಯಾ? ಬಾ ಕೂತ್ಕೋ ಬಾ. ಪಾರಿ ಒಳಗೆ ಏನೋ ಮಾಡ್ತಾಳೆ, ಬರ್ತಾಳೆ ಬಾ. ಲೇ ಜಾನು, ನೋಡೆ ನೋಡ, ಅವಳು ಬಂದವಳು ನೋಡು, ನಿನ್ ಜೊತೆಗೆ ಆಟ ಆಡಕ್ಕ. ಎದ್ದೇಳ ಎದ್ದೇಳ, ಕೂತ್ಕೊಳ್ಳ ನೋಡಗ, ಮಗು ಬಂದದ್ ನೋಡು. ಲೇ ಚಿನ್ನ, ಕಚ್ಬೇಡ. ಅಯ್ಯೋ ಇವಳ ಯಾಕೆ ಕಚ್ತಾ ಇರೋದು? ಅಯ್ಯೋ ಇವಳ, ಅಳ್ಬೇಡ ಸುಮ್ಮನೆ ಅಳ್ಬೇಡ ಸುಮ್ಮನೆ, ಅವಳು ನೋಡಿತೀನಿ ಸುಮ್ಮನೆ. ಅದಕ್ಕೆ ಮಗು ಹಂಗಲ್ತಾ ಇದೆ, ಯಮನ್ ದೆವ್ವ ಕೂತ ನಿನ್ ಕೂತವಳೆ. ಮಗು ಅಳ್ತಾ ಇರೋದು ನಿಂಗೆ ಕೇಳಿಸ್ತಾ ಇಲ್ಲ? ಏಯ್, ಎಲ್ಲ ಅಳ್ತಾ ಇದೆ ಮಗು? ಅಳ್ತಾನೆ ಇಲ್ಲ.
ಇದಾಗ ಕೈಯೆಲ್ಲ ಹಿಂಗೆ ಕೆಂಪಗ ಹೋಗತ್ತೆ? ಹಾ, ಸೀಮಲ್ ಗಿಮಲ್ ಕಚ್ಚಿದ್ವಾ? ಇಲ್ಲ, ಏನೋ ಕಚ್ಚಿರೋದಲ್ಲ. ಲೇ, ನೀನ್ ಕಚ್ಚಿರೋದ ನಮ್ಮ ಮಗುಕ? ಹಾ, ಅಯ್ಯೋ ಅತ್ತೆ, ಇಬ್ರು ಆಡ್ಕೊಂಡ್ಲಿ ಅಂತ ನನ್ನ ಹತ್ರ ಬಿಟ್ಟೆ, ಇವಳು ಕಚ್ಬಿಟ್ಲು. ಅಯ್ಯೋ ನೀನು ಸರಿ ಹೇಳಪ್ಪ, ಏನ್ ಕೆತ್ಕೊಂಬರಕ್ ಹೋಗಿದ್ವಾ? ಏನಕ್ಕೆ ನಮ್ಮ ಮನೆಗೆ ಬಂದಿರೋದು ನೀನು? ಅದೇ ಮನೆ ನಮ್ಮ ಅತ್ತೆ ಮೆಣಸಿನ್ಕಾಯಿ ಬಿಡ್ಸಕ್ ಬಂದಿದ್ದಂತಲ್ಲ 3 ದಿವಸ, ಅದ್ರ ಕಾಸು ಕೇಳಕ್ ಬನ್ನತ್ತೆ. ನೀನೊಂದು ಕೇಳಕ್ ಕಾಸು? ಹೋಗು, ನಿಮ್ಮ ಅತ್ತೆ ಬಂದು ಇಸ್ಕೊಂಡು ಹೋಗ್ತಾಳೆ. ನೀನ್ ಯಾಕೆ ಬಂದಿದ್ಯಾ? ಇಲ್ಲ ಕೊಡತ್ತೆ, ಕಾಸು ಬೇಕು ಅದಕ್ಕ. ಏಯ್ ನೋಡಪ್ಪ, ನಿಮ್ಮ ಅತ್ತೆ ಇಸ್ಕೊಳ್ಳೋದು ನಮ್ಮ ಹತ್ರ ಕಾಸುಗಳು, ನಾವು ನಿಮ್ಮ ಅತ್ತಕ್ಕೆ ಕೊಡೋದು, ಯಾಕಂದ್ರೆ ಅವ್ರು ಕೊಡಲ್ಲ. ಎದೇ ಮೇಲಕ್ಕೆ ಮಗುನ ಕರ್ಕೊಂಬಂದು ಇಲ್ಲಿ ಬಿಟ್ಟಿದ್ಯಲ್ಲ, ಹೆಂಗ್ ಕಚ್ಚೋದು ನೋಡಿ ನನ್ನ ಮಗುನ. ನಾನು ಒಂದು ಸೀಮೆ ಕೂಡ ಕಚ್ಚಕ್ ಬಿಡಲ್ಲ ನನ್ನ ಮಗುಕ. ಏನ್ ನಿಂಗೇನು ಅಷ್ಟು ಮಾತ್ರ ತಿಳಿಯಲ್ಲ? ಏನ್ ತಿಳಿತೈತೆ ಎಳೆ ಮಕ್ಳಿಗ? ಆಗಿದ್ದಾಗೋಯ್ತು ಬಿಡತ್ತೆ, ಏನ್ ಮಾಡಕತ್ತದೆ? ಅಯ್ಯೋ ನೀನು ಸರಿ ಎತ್ತು, ಒಳ್ಳೆ ಓನ್ ನೀನು. ಆಹ್, ನಿಮ್ಮ ಅತ್ತೆನ ಕಳ್ಸೋಗು, ಕೊಡ್ತೀನಿ ಕಾಸು. ಅಳ್ಬೇಡ ಸುಮ್ಮನೆ, ಅಳ್ಬೇಡ ಸುಮ್ಮನೆ. ನಾನು ನೋಡಿದ್ದೀನಿ ನೋಡಿ ಅಂತ ಕಿವಿಗಳು ಬೆಚ್ಚಗೆ ಮಾಡ್ತಾ ಇದ್ನಿ. ಅಳ್ಬೇಡ ಕೊಂದ್ರಮ್ಮ ನನ್ಕಂದ ಹಬ್ಬ ಬಿಟ್ಟೈತಾ, ಔಷಧಿ ಹಚ್ಚಿನ ಸುಮ್ಮನೆ ರಮ್ಮ, ಅಳ್ಬಾರ್ದು. ಯಮ್ ನೀನು ಕಾಸುಗಳು ಕೊಡಂದ್ರೆ ಹಂಗೋದ್ರಕೊಂಡು ಹೋಗ್ತಾಳೆ. ಬೋಲಾದೋಳೆ ನನ್ನ ಮಗಳಿಗೆಲ್ಲ ನಾನು ಬುದ್ಧಿಗ್ಲೆ ಕೇಳಿ ಕೇಳಿ ನಂಬರ್ 1 ಇವಳು. ನಡಿ ಮಗಳೇ, ನಡಿ ನಡಿ ಹೋಗ ನಡಿ. ದೊಡ್ಡೋಳಾದ್ಮೇಲೆ ಹಿಂಗೆ ಇರ್ಬೇಕು, ಯಾರನ್ನ ಮಾತಾಡೋರನ್ನ ಕಚ್ಬಿಟ್ಟು ಬರ್ತಾ ಇರ್ಬೇಕಷ್ಟೇ. ನಡಿ ನಡಿ ಹೋಗೋಣ.